ರಾಜಧಾನಿ ಬೆಂಗಳೂರಲ್ಲಿ ಮೊದಲೇ ರಸ್ತೆ ಸರಿಯಿಲ್ಲ, ಆ ಏರಿಯಾ ಗಲೀಜು, ಈ ರಸ್ತೆ ಸರಿಯಿಲ್ಲ ಅಂತ ಕೂಗೆ ಸಾಕಷ್ಟು ಬಾರಿ ಕೇಳಿ ಬರ್ತಾ ಇದೆ. ಆದ್ರೆ ಇದೀಗ ವಿದೇಶಿಗನೋರ್ವ ಬೆಂಗಳೂರಿನ ಫುಟ್ಪಾತ್ಗಳ ನೈಜ ಸ್ಥಿತಿಯ ಬಗ್ಗೆ ಚಿತ್ರೀಕರಣ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಅಪ್ಲೋಡ್ ಮಾಡಿದ್ದಾನೆ. ಅದರ ವಿಡಿಯೋ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಫುಲ್ ವೈರಲ್ ಆಗ್ತಾ ಇದೆ. ಎಸ್, ಸಿಲಿಕಾನ್ ಸಿಟಿಯಲ್ಲಿ ಮೊದಲೇ ಆ ಗುಂಡಿ ಸರಿಯಿಲ್ಲ, ಈ ರಸ್ತೆ ಸರಿಯಿಲ್ಲ, ಆ ಏರಿಯಾ ಗಲೀಜಾಗಿದೆ ಎಂಬ ಸಾಕಷ್ಟು ಸುದ್ದಿಗಳು ಹರಿದಾಡ್ತಾ ಇದ್ದು ನೀವು ಕೇಳಿದ್ದೀರಿ, ನೋಡಿದ್ದೀರಿ. ಆದ್ರೆ ಇದೀಗ ವಿದೇಶಿಗನೋರ್ವ ಇದಕ್ಕೆ ಸಂಬಂಧಪಟ್ಟ ಹಾಗೆ ವಿಡಿಯೋ ಮಾಡಿದ್ದು Bengaluru ಬದಲಾಗಬೇಕಾಗಿದೆ ಎಂಬ ಘೋಷಣೆಯೊಂದಿಗೆ ಜನರಿಗೆ ಜಾಗೃತಿ ಮೂಡಿಸುವ ವಿಡಿಯೋ ಮಾಡಿದ್ದಾನೆ. ಇದರ ವಿಡಿಯೋ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ವೈರಲ್ ಆಗ್ತಾ ಇದ್ದು, ನೆಟ್ಟಿಗರು ಕೂಡ ತರಾವರಿಯಲ್ಲಿ ಕಾಮೆಂಟ್ ಮಾಡ್ತಾ ಇದ್ದಾರೆ. ಎಸ್, ಫುಟ್ಪಾತ್ಗಳ ಬಗ್ಗೆ ವಿಡಿಯೋ ಮಾಡಿರುವ ಯುವಕ ನೋಡಿ, ಫುಟ್ಪಾತ್ಗಳು ಯಾವ ಸ್ಥಿತಿಗೆ ತಲುಪಿದೆ ಅಂತ ಎಳೆ ಎಳೆಯಾಗಿ ತೋರಿಸಿಬಿಟ್ಟಿದ್ದಾನೆ. ಅಡುಗೆ ಮಾಡುವ ಅಂಗಡಿ ಸೇರಿ ಎಳ್ನೀರು ಮಾರುವ ಅಂಗಡಿಗಳ ಪಾಲಾಗಿ ಹೋಗಿದೆ ಫುಟ್ಪಾತ್ಗಳು ಎಂದು ಹೇಳಿದ್ದಾನೆ. ಇದರಿಂದ ರಸ್ತೆಯಲ್ಲಿ ತಿರುಗಾಡುವಂತವರಿಗೂ ಕೂಡ ಸಾಕಷ್ಟು ತೊಂದರೆಯಾಗ್ತಾ ಇದೆ. ಹೀಗಾಗಿ Bengaluru ಬದಲಾಗಬೇಕಾಗಿದೆ ಹೀಗಂತ ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟಿದ್ದಾನೆ. ಈ ಮೂಲಕ ಸಿಲಿಕಾನ್ ಸಿಟಿಯ ನೈಜ ಸ್ಥಿತಿಯ ಬಗ್ಗೆ ಅನಾವರಣ ಮಾಡಿದ್ದಾನೆ. ಇದರ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದ್ದು, ನೆಟ್ಟಿಗರು ಕೂಡ ಯುವಕನ ಪರ ವಿರೋಧದ ಮಾತುಗಳನ್ನ ಆಡ್ತಿದ್ದಾರೆ. ಕೂಡ ಕೈಗೊಂಡಿದ್ದಾರೆ. ಉತ್ತರಹಳ್ಳಿಯ ನ್ಯೂ ಮಿಲೇನಿಯಂನಲ್ಲಿ ನಡೆದಿರುವಂತಹ ಕೃತ್ಯ. ವೃದ್ಧೆ ಕೊಂದು ಮಾಂಗಲ್ಯ ಸರ ಕದ್ದು ದುಷ್ಕರ್ಮಿಗಳು ಎಸ್ಕೇಪ್ ಆಗಿದ್ರು.
Audio Jungle.